ನಿನ್ನೆ ಬಳ್ಳಾರಿಯ ಐತಿಹಾಸಿಕ GuruBasaveshwaraRathothsava ವೇಳೆ ಕುಸಿದು ಬಿದ್ದಿದ್ದ ರಥವನ್ನ ತೆರವು ಮಾಡಲಾಗಿದೆ. ನಿನ್ನೆ ರಾತ್ರಿ 9 ಗಂಟೆಗೆ ಶುರುವಾದ ತೆರವು ಕಾರ್ಯಾಚರಣೆ ತಡರಾತ್ರಿ ಸುಮಾರು 2 ಗಂಟೆವರೆಗೂ ಕೂಡ ನಡೀತು. ಕ್ರೇನ್ ಬಳಸಿ L&T company ಸಿಬ್ಬಂದಿ, ರಥ ಕಟ್ಟುವವರು ಹಾಗೂ ಸ್ಥಳೀಯರ ನೆರವನ್ನ ಪಡೆದುಕೊಂಡು ತೆರವು ಕಾರ್ಯಾಚರಣೆ ನಡೆಸಿದ್ರು. ತೆರವು ಕಾರ್ಯಾಚರಣೆ ಮುಕ್ತಾಯವಾಗುವವರೆಗೂ ಬಳ್ಳಾರಿ ಜಿಲ್ಲಾಧಿಕಾರಿ ರಾಮ್ ಪ್ರಸಾದ್ ಮನೋಹರ್, ಹೆಚ್ಚುವರಿ SP Vijay Dambal ಸೇರಿದಂತೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಅಲ್ಲದೆ ಕೂಡ್ಲಿಗಿ ಶಾಸಕ ನಾಗೇಂದ್ರ, ಹಗರಿಬೊಮ್ಮನಹಳ್ಳಿ ಶಾಸಕ ಭೀಮಾನಾಯಕ ಕೂಡ ಸ್ಥಳದಲ್ಲೇ ಉಪಸ್ಥಿತರಿದ್ದರು. ಇನ್ನು ನಿನ್ನೆ ಸಂಭವಿಸಿದ ಅವಘಡದ ಬಗ್ಗೆ ಹಾಗೂ ಮುಂದಿನ ಕ್ರಮಗಳ ಬಗ್ಗೆ ಇವತ್ತು ಜಿಲ್ಲಾಧಿಕಾರಿಗಳು, ಮುಜರಾಯಿ ಇಲಾಖೆ ಅಧಿಕಾರಿಗಳು, ದೇವಸ್ಥಾನದ ಧರ್ಮದರ್ಶಿ ಮಂಡಳಿ ಇವತ್ತು ಸಭೆ ನಡೆಸಿ ತೀರ್ಮಾನ ಕೈಗೊಳ್ಳಲಿದೆ. Bellary ಜಿಲ್ಲೆ ಕೂಡ್ಲಿಗಿ ತಾಲೂಕಿನ Kotturu ಗ್ರಾಮದಲ್ಲಿ ನಡೀತಿದ್ದ ರಥೋತ್ಸವದ ವೇಳೆ ಚಕ್ರದ ಅಚ್ಚು ಮುರಿದು 60 ಅಡಿ ಎತ್ತರದ ರಥ ಕುಸಿದು ಬಿದ್ದಿತ್ತು. ರಥದ ಕೆಳಗೆ ಸಿಲುಕಿದವರನ್ನ ರಕ್ಷಿಸಲಾಗಿದೆ. 8 ಜನರಿಗೆ ಗಾಯವಾಗಿದೆ. ಈ ಪೈಕಿ ಇಬ್ಬರನ್ನ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿದ್ದು, ಪ್ರಧಾನ ಅರ್ಚಕ ಸೇರಿದಂತೆ ಇತರರನ್ನ ದಾವಣಗೆರೆ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ನಿನ್ನೆ ಸಂಜೆ 6:30 ಸುಮಾರಿಗೆ ರಥೋತ್ಸವ ಮುಗಿದ ಬಳಿಕ ತೇರನ್ನ ವಾಪಸ್ ತೆಗೆದುಕೊಂಡು ಹೋಗುವ ವೇಳೆ ಈ ಅವಘಡ ಸಂಭವಿಸಿದೆ. ಕೊಪ್ಪಳದಲ್ಲಿ ಜರುಗೋ ಗವಿಸಿದ್ದೇಶ್ವರ ಜಾತ್ರೆ ನಂತರ ಉತ್ತರ Karnataka ದಲ್ಲಿ ನಡೆಯುವ ಅತಿ ದೊಡ್ಡ ಜಾತ್ರೆ ಕೊಟ್ಟೂರೇಶ್ವರ ಜಾತ್ರೆ. ಆದ್ರೆ ಈ ಜಾತ್ರೆಯಲ್ಲಿ ಅವಘಡ ಸಂಭವಿಸಿದ್ದು ಜನರಲ್ಲಿ ಆತಂಕಕ್ಕೆ ಕಾರಣವಾಗಿತ್ತು. ಸದ್ಯ ರಥದ ಅಡಿ ಸಿಲುಕಿದ್ದ ಎಲ್ಲರನ್ನ ಕೂಡ ರಕ್ಷಿಸಲಾಗಿದ್ದು, ಗಾಯಾಳುಗಳಿಗೆ ಚಿಕಿತ್ಸೆ ಕೊಡಿಸಲಾಗ್ತದೆ. ಇನ್ನು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರಿ, ಒಂದ್ ಕಡೆ ರಥ ಕೆಳಗೆ ಕುಸಿದು ಬಿದ್ದ ದೃಶ್ಯವನ್ನ ನೋಡ್ತಾ ಇದ್ರೆ, ಮತ್ತೊಂದ್ ಕಡೆ ತಡರಾತ್ರಿಯೆಲ್ಲ ನಡೆದ ಒಂದು ತೆರವು ಕಾರ್ಯಾಚರಣೆಯನ್ನ ಕೂಡ ನೋಡಬಹುದಾಗಿದೆ. ರಥ ಏಕಾಏಕಿ ಕುಸಿದು ಬಿದ್ದ ಪರಿಣಾಮ ಅದರ ಅಡಿಯಲ್ಲಿ ಸಿಲುಕಿದ್ದ 8 ಜನರಿಗೆ ಗಾಯವಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಎಲ್ಲರನ್ನ ಕೂಡ ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದು, ಗಾಯಾಳುಗಳನ್ನ ಸ್ಥಳೀಯ ಆಸ್ಪತ್ರೆಗಳಿಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಕೊಟ್ಟೂರೇಶ್ವರ ಜಾತ್ರೆಯನ್ನ ಮುಗಿಸ್ಕೊಂಡು, ಅಂದ್ರೆ ರಥೋತ್ಸವವನ್ನ ಮುಗಿಸ್ಕೊಂಡು ತೇರನ್ನ ವಾಪಸ್ ಸಾಗಿಸ್ತಿದ್ದ ವೇಳೆಯಲ್ಲಿ ಈ ಒಂದು ಅವಘಡ ಸಂಭವಿಸಿದೆ.
ಅಲ್ಲಿ ಮಾಡ್ಬಿಡ್ಬೇಕಾದ್ರೆ. ಅಯ್ಯೋ, ಏ ಅಲ್ಲಿ ನೋಡ್ರಿ, ಅಲ್ಲಿ ವಿಡಿಯೋ ತೆಗಿತಾ ಇದ್ದೀರಾ?
ನೋಡ್ದೆ ರೀ ಸೋಮಣ್ಣ, ಎದೆ ದಸ್ಸ ಅನ್ನತ್ತ ನಂಗೆ.
ಅಪ್ಪಾ.